Dubai gold smuggler Ranya Rao arrest ಆಗಿ 9 ದಿನವೇ ಆಗೋಯ್ತು. ಇವತ್ತಿಗೂ ಹೊಸ ಹೊಸ ಕಹಾನಿಗಳು ತೆರೆದುಕೊಳ್ತಿವೆ. ದೊಡ್ಡ ದೊಡ್ಡವರ ಜೊತೆಗೆ ರಾಜಕಾರಣಿಗಳ ಲಿಂಕು ಒಂದೊಂದೇ ಬೆಸೆದುಕೊಳ್ತಾ ಇತ್ತು. ಈಗ ರನ್ಯಾಗೆ ವಿದೇಶಿ ಸ್ಮಗ್ಲರ್ಗಳ ಜೊತೆಗೂ ನಂಟಿತ್ತು ಅನ್ನೋದಕ್ಕೆ ಬಲವಾದ ಸಾಕ್ಷಿ ಸಿಕ್ಕಿದೆಯಂತೆ. ಜಾಮೀನು ಅರ್ಜಿ ವಿಚಾರಣೆ ವೇಳೆ ಡಿಆರ್ಐ ಅಧಿಕಾರಿಗಳು ಏನೆಲ್ಲ ಅಂಶಗಳನ್ನ ಕೋರ್ಟ್ ಮುಂದಿಟ್ರು ಅಂತ ನಿಮಗೂ ತೋರಿಸ್ತೀವಿ ನೋಡಿ.
ರನ್ಯಾ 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 ರನ್ಯಾ. ಕಳೆದ 9 ದಿನಗಳಿಂದ ಚಂದುಳ್ಳಿ ಚಲುವೆ ಹರ್ಷವರ್ಧಿನಿ ಅಲಿಯಾಸ್ ರನ್ಯಾ ಅಲಿಯಾಸ್ ranya rao ಮೇಡಂನದ್ದೇ ಸುದ್ದಿ. ದುಬೈನಿಂದ ಬಂದ ಚಲುವೆ ಚಿನ್ನದ ಗಟ್ಟಿಗಳನ್ನ ಮೈಗೆಲ್ಲ ಅಂಟಿಸ್ಕೊಂಡ್ ಬಂದಿದ್ಲು. ಹಣೆ ಬರಹ ಕೆಟ್ಟಿತ್ತು ಅನ್ಸತ್ತೆ. ಏರ್ಪೋರ್ಟ್ ಭದ್ರತಾ ಪಡೆಗಳ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದು ಜೈಲು ಪಾಲಾಗಿದ್ದಾಳೆ. ದೇಶದ ಭದ್ರತಾ ವ್ಯವಸ್ಥೆಗೆ ಸವಾಲ್ ಹಾಕಿ ಏರ್ಪೋರ್ಟ್ನಿಂದ ಚಿನ್ನ ಸಾಗಿಸಿದ್ದ ಪ್ರಕರಣದಲ್ಲಿ ಡಿಆರ್ಐ ಅಧಿಕಾರಿಗಳು, ಸಿಬಿಐ ಅಧಿಕಾರಿಗಳು, ಕರ್ನಾಟಕ ಸಿಐಡಿ ಅಧಿಕಾರಿಗಳ ತಂಡ ಸುದೀರ್ಘವಾದ ತನಿಖೆ ಮಾಡ್ತಿದೆ. ತನಿಖೆಯಲ್ಲಿ ಇಬ್ಬರು ಹಾಲಿ ಮಂತ್ರಿಗಳ ಜೊತೆ ರನ್ಯಾರಾವ್ಗೆ ಗಳಸ್ಯ ಕಂಠಸ್ಯ ಗೆಳೆತನ ಗಿದ್ದಿದ್ದಕ್ಕೆ ಸಾಕ್ಷಿ ಸಿಕ್ಕಿವೆ. ರನ್ಯಾ ರಾಣಿಗೆ ಮಂತ್ರಿಯೊಬ್ಬರು ವಜ್ರದ ನೆಕ್ಲೆಸ್ ಕೊಟ್ಟಿದ್ದಕ್ಕೂ ಸಿಬಿಐಗೆ ಪುರಾವೆಗಳು ಸಿಕ್ಕಿದೆ. ಚಿನ್ನದ ವ್ಯಾಪಾರಿಗಳು ಖ್ಯಾತ ಉದ್ಯಮಿಗಳ ಜೊತೆ ಬಂಗಾರಿಗೆ ಬೆಸುಗೆ ಗಿದ್ದಿದ್ದಕ್ಕೂ ಪ್ರೂಫ್ಗಳಿವೆ. ಸಾಕ್ಷಿಗಳಿದ್ರು ಅದೆಲ್ಲ ಅಧಿಕೃತವಾಗಿಲ್ಲ. ಹೀಗಾಗಿ ತನಿಖಾ ಸಂಸ್ಥೆಗಳಿಂದ ನಿರಂತರವಾದ ತನಿಖೆ ನಡೀತಿರೋವಾಗ್ಲೇ ನಟಿ ರನ್ಯಾ ಜಾಮೀನು ಕೋರಿ ಅರ್ಜಿ ಹಾಕಲಾಗಿದ್ದು, ಇವತ್ತು ಆರ್ಥಿಕ ಅಪರಾಧಗಳ ವಿಶೇಷ ಕೋರ್ಟ್ನಲ್ಲಿ ಸುದೀರ್ಘ ವಿಚಾರಣೆಯೂ ಆಗಿದ್ದು, ಜಾಮೀನು ಆದೇಶವನ್ನ ಶುಕ್ರವಾರಕ್ಕೆ ಮುಂದೂಡಿದೆ. ನಟಿ ranya rao ಜಾಮೀನು ಭವಿಷ್ಯ ಏನಾಗುತ್ತೆ ಅನ್ನೋದು ಮಾರ್ಚ್ 14ರಂದು ಗೊತ್ತಾಗುತ್ತೆ. ಆದ್ರೆ ಜಾಮೀನು ಅರ್ಜಿ ವಿಚಾರಣೆ ವೇಳೆ ನಡೆದ ವಾದ ಪ್ರತಿವಾದಗಳಿದೆಯಲ್ಲ, ಅದು ಇವತ್ತಿನ ಇಂಟ್ರೆಸ್ಟಿಂಗ್ ಅಂಶಗಳು. ranya rao ಅನ್ನೋ ನಟಿ ಹೇಗೆಲ್ಲ ಗೋಲ್ಡ್ ಸ್ಮಗ್ಲಿಂಗ್ನಲ್ಲಿ ರಿಯಲ್ ಆಗಿ ಭಾಗಿಯಾಗಿದ್ಲು ಅನ್ನೋದು ಕೋರ್ಟ್ನಲ್ಲಿ ರಿವೀಲ್ ಆಯ್ತು. ಡಿಆರ್ಐ ಪರ ವಕೀಲರು ಮಾಡಿದ ವಾದದಲ್ಲಿ ಚಿಕ್ಕಮಗಳೂರಿನ ಚಲುವೆ ಬೆರಳೆಣಿಕೆ ಸಿನಿಮಾಗಳಲ್ಲಿ ಮಿಂಚಿದ್ದ ಚಲುವೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೋಲ್ಡ್ ಸ್ಮಗ್ಲರ್ಗಳ ಸಂಪರ್ಕವಿರಬಹುದು ಅನ್ನೋ ಅನುಮಾನಗಳಿಗೂ ಪುಷ್ಟಿ ಕೊಡ್ತು. ಹಾಗಿದ್ರೆ ಕೋರ್ಟ್ನಲ್ಲಿ ಡಿಆರ್ಐ ಪರ ವಕೀಲ ಮಧುರಾವ್ ಏನ್ ವಾದ ಮಾಡಿದ್ರು, ರನ್ಯಾ ಪರ ವಕೀಲರಾದ ಕಿರಣ್ ಜವಳಿ ವಾದ ಏನಿತ್ತು ಅಂತ ನೋಡೋಣ.
ranya rao ಅವರದ್ದು ಕೊಲೆ ಕೇಸಲ್ಲ, ಜಾಮೀನು ಪ್ರಕರಣ. ಇದು ಗೊತ್ತಿದ್ರೂ ವಿಚಾರಣೆ ಹೆಸರಲ್ಲಿ ಕಿರುಕುಳ ಕೊಟ್ಟಿದ್ದಾರೆ. ಡಿಆರ್ಐನವರು ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘಿಸಿದ್ದಾರೆ. ಮಹಿಳೆ ಅನಾರೋಗ್ಯದಲ್ಲಿದ್ರೆ ಜಾಮೀನು ನೀಡಬಹುದು. ಬಿಎನ್ಎಸ್ ಕಾಯ್ದೆ 480ರ ಪ್ರಕಾರ ಇದು ಬೇಲೇಬಲ್ ಕೇಸ್.
Custom Act 135(1)(a) and B, 135(1) I and B ಅಡಿ ಇದು ಅಪರಾಧ. ವಿಚಾರಣೆ ಮಾಡಿದಾಗ ಆರೋಪಿತೆ ಏನೂ ಇಲ್ಲ ಅಂತ ಹೇಳಿದ್ರು. ದೈಹಿಕ ತಪಾಸಣೆ ಮಾಡಿದಾಗ 14.32 ಕೆಜಿ ಚಿನ್ನದ ಗಟ್ಟಿಗಳು ಸಿಕ್ಕಿವೆ. ಜೀನ್ಸ್ ಪ್ಯಾಂಟ್, ಶೂ, ಜೇಬ್ಗಳಲ್ಲಿ ಚಿನ್ನದ ಗಟ್ಟಿಗಳು ಪತ್ತೆಯಾಯಿತು. ತೊಡೆಗೆ ಮೆಡಿಕಲ್ ಬ್ಯಾಂಡೇಜ್ ಸುತ್ತಿಕೊಂಡು ಅದರಲ್ಲಿ ಚಿನ್ನಾಗಿಟ್ಟಿದ್ರು. ಮಾಲ್ ಸಮೇತ ಸಿಕ್ಕಿಬಿದ್ಮೇಲೆ ಡಿಆರ್ಐ ಅಧಿಕಾರಿಗಳು ಬಂಧಿಸಿದ್ದು.
ವಿಚಾರಣೆಯಲ್ಲಿ ರನ್ಯಾರಿಗೆ ಕಿರುಕುಳ ಕೊಟ್ಟಿದ್ದಾರೆ. ನಿದ್ದೆ ಮಾಡೋಕೂ ಬಿಟ್ಟಿಲ್ಲ, ಹಿಂಸೆ ನೀಡಿದ್ದಾರೆ. ವಿಚಾರಣೆ ನಡೆಸಲು ಕಾನೂನನ್ನೇ ಉಲ್ಲಂಘಿಸಿದ್ದಾರೆ.
ಮಾರ್ಚ್ 3ಕ್ಕೆ ಸಂಜೆ 6:30ಕ್ಕೆ ವಿಮಾನ ಬಂದಿದೆ. ಖಚಿತ ಮಾಹಿತಿ ಮೇರೆಗೆ ಡಿಆರ್ಐ ಟೀಮ್ ರೆಡಿ ಇತ್ತು. Ranya Rao ಗ್ರೀನ್ ಚಾನೆಲ್ನಿಂದ ಹೊರಬಂದ್ರು. ತಕ್ಷಣ ಡಿಆರ್ಐ ಅಧಿಕಾರಿಗಳು ವಿಚಾರಣೆ ಮಾಡಿದ್ರು. ಕಸ್ಟಮ್ಸ್ ಕಾಯ್ದೆ 102ರಡಿ ಚಿನ್ನಕ್ಕೆ ತೆರಿಗೆ ಕಟ್ಟಬಹುದಿತ್ತು. ಆದ್ರೆ ರನ್ಯಾಗೇನೂ ಇಲ್ಲ ಅಂತ ಹೇಳಿ ಕಳ್ಳಾಟ ಆಡಿದ್ದಾರೆ. ಚೆಕ್ ಮಾಡಿದಾಗ 14.32 ಕೆಜಿ ಚಿನ್ನದ ಬಿಸ್ಕತ್ ಸಿಕ್ಕಿದೆ. ಸಾಕ್ಷಿ ಸಮೇತ ಸಿಕ್ಕಿ ಬೀಳ್ತಿದ್ದಂತೆ ನನಗೆ ಸುಸ್ತಾಗಿದೆ ಅಂದ್ರು. ಮಹಿಳೆ ಅಂತ ರೆಸ್ಟ್ ಮಾಡಲು ಡಿಆರ್ಐ ಅವಕಾಶ ಕೊಟ್ಟಿದ್ರು. ಆಮೇಲೆ ಮಧ್ಯರಾತ್ರಿ 1:30ರ ವೇಳೆಗೆ ಪ್ರಕ್ರಿಯೆ ಮುಗಿಸಿದ್ರು. 3 ಸಲ ಸ್ಪಾಟ್ ಸಮನ್ಸ್ ಕೊಟ್ಮೇಲೆ ವಿಚಾರಣೆ ಮಾಡಿದ್ದಾರೆ. ಮಾರ್ಚ್ 4 ಸಂಜೆ ವೇಳೆ ಬಂಧನ ಪ್ರಕ್ರಿಯೆ ಮುಗಿಸಿದ್ರು.
Ranya Rao ತನಿಖೆಗೆ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಕ್ರಿಮಿನಲ್ ಕೇಸಲ್ಲ, ಬೇಲ್ ನೀಡಬಹುದಾದ ಕೇಸ್. ಹೀಗಾಗಿ ಷರತ್ತುಬದ್ಧ ಜಾಮೀನು ನೀಡಬಹುದು.
ಷರತ್ತಿನ ಬೇಲ್ ಕೊಡೋಕೆ ನಮ್ಮ ಆಕ್ಷೇಪಣೆ ಇದೆ. ದುಬೈನಲ್ಲಿ ಜೆನೇವಾಗೆ ಹೋಗ್ತಿರೋದು ಅಂತ ಹೇಳಿದ್ದಾರೆ. ದುಬೈ ಏರ್ಪೋರ್ಟ್ ಒಳಗೆ ಚಿನ್ನ ಸಪ್ಲೈ ಆಗಿದೆ. ಅಲ್ಲಿಂದ ಅಕ್ರಮವಾಗಿ ಇಲ್ಲಿಗೆ ಚಿನ್ನ ತಂದಿದ್ದಾರೆ. ದೇಶದ ಭದ್ರತಾ ವ್ಯವಸ್ಥೆಗೆ ಇದು ಸವಾಲಾಗಿದೆ. ಈ ಕೇಸಲ್ಲೇ ದೇಶಕ್ಕೆ 4 ಕೋಟಿಯಷ್ಟು ತೆರಿಗೆ ವಂಚಿಸಿದ್ದಾರೆ. ಹತ್ತಾರು ಸಲ ದುಬೈನಿಂದ ಚಿನ್ನ ಸಾಗಾಟ ಮಾಡಿರಬಹುದು. ಏರ್ಪೋರ್ಟ್ನಲ್ಲಿ ಭದ್ರತೆ ಭೇದಿಸಿ ಹೊರಬಂದಿದ್ದಾರೆ. ದೇಶಿ ಚಿನ್ನ ಸಿಕ್ಕಿದೆ. ಯುಎಇ ರೆಸಿಡೆನ್ಸಿ ಕಾರ್ಡ್ ಸಿಕ್ಕಿದೆ. ಹವಾಲಾ ರೂಪದಲ್ಲಿ ವ್ಯವಹಾರಕ್ಕೆ ಪುರಾವೆಗಳು ಸಿಕ್ಕಿವೆ. ಚಿನ್ನ ಸಾಗಾಣಿಕೆಯಲ್ಲಿ ಅಂತಾರಾಷ್ಟ್ರೀಯ ಜಾಲದ ನಂಟಿದೆ. ಚಿನ್ನ ತರಲು ಹಣ ಎಲ್ಲಿಂದ ಬರ್ತಿತ್ತು? ಚಿನ್ನ ಯಾರಿಗೆ ಕೊಡ್ತಿದ್ರು? ಹವಾಲಾ ದಂಧೆಗೆ ಸಾಕ್ಷಿಗಳಿದ್ರು. ಹೆಚ್ಚಿನ ತನಿಖೆ ನಡೆಸಬೇಕಿದೆ. ಇಂಥ ಟೈಮಲ್ಲಿ ಬೇಲ್ ಕೊಟ್ರೆ ಸಾಕ್ಷಿ ನಾಶಪಡಿಸಬಹುದು. ಹೀಗಾಗಿ ಆರೋಪಿ ರನ್ಯಾ ರಾವ್ಗೆ ಜಾಮೀನು ಕೊಡಬಾರ್ದು. ಹೀಗೆ ಡಿಆರ್ಐ ಪರ ವಕೀಲ ಮಧುರಾವ್ ಪ್ರತಿವಾದ ಮಾಡಿದ್ದಾರೆ. ಡಿಆರ್ಐ ಅರೆಸ್ಟ್ ಮೆಮೋದಲ್ಲಿ ರನ್ಯಾ ಜೆನೇವಾ ಸ್ಟೋರಿಯನ್ನು ಉಲ್ಲೇಖಿಸಿದೆ. ಈಗ ಕೋರ್ಟ್ ಮಾರ್ಚ್ 14 ಶುಕ್ರವಾರ ಜಾಮೀನು ಕೊಡಬೇಕಾ ಬೇಡವಾ ಅನ್ನೋ ಆದೇಶ ನೀಡಲಿದೆ. Ranya Rao ಮೇಲೆ ಜಾರಿ ನಿರ್ದೇಶನಾಲಯಕ್ಕೂ ದೂರು. ನಟಿ Ranya Rao ಗೋಲ್ಡ್ ಕೇಸ್ ತನಿಖೆಗೆ ಜಾರಿ ನಿರ್ದೇಶನಾಲಯ ಬರಬೇಕು ಅಂತ ಇಡಿಗೆ ದೂರೊಂದನ್ನ ತೇಜಸ್ ಗೌಡ ಅನ್ನೋರು ದೂರು ಕೊಟ್ಟಿದ್ದಾರೆ. ನಟಿ Ranya gold case Kerala gold ಕೇಸ್ಗೆ ಹೋಲುವಂತಿದೆ. ಈ ಕೇಸ್ನಲ್ಲಿ ಪ್ರಭಾವಿ ವ್ಯಕ್ತಿಗಳು, ರಾಜಕಾರಣಿಗಳು, ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ದೊಡ್ಡ ಮಟ್ಟದ ಸ್ಮಗ್ಲಿಂಗ್ ನೆಟ್ವರ್ಕ್ನಿಂದ ಅಕ್ರಮ ಹಣ ವರ್ಗಾವಣೆಯೂ ಆಗಿದ್ದು ತನಿಖೆ ನಡೆಸುವಂತೆ ಇಡಿಗೆ ದೂರು ಕೊಟ್ಟಿದ್ದಾರೆ.
Ranya Rao ಹೆಸರಲ್ಲೂ ರಾಜಕೀಯ ಸಮರಾನೂ ಶುರು. ರನ್ಯಾರಾವ್ಗೆ ವಜ್ರದ ನೆಕ್ಲೆಸ್ ಕೊಟ್ಟ ಮಂತ್ರಿ ಯಾರು ಯಾರು ಅನ್ನೋದಕ್ಕೆ ಉತ್ತರ ಸಿಕ್ಕಿಲ್ಲ. ಇದರ ಮಧ್ಯೆ ಗೋಲ್ಡ್ ಸ್ಮಗ್ಲರ್ ರನ್ಯಾ ಜೊತೆ cm siddaramaiah ಇರುವ ಫೋಟೋವನ್ನ ಬಿಜೆಪಿ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದೆ. ಗೋಲ್ಡ್ ಸ್ಮಗ್ಲರ್ ರನ್ಯಾ ಜೊತೆ ನಂಟಿರುವ ಸಚಿವರು ಯಾರು ಅಂತ ಬಹಿರಂಗ ಪಡಿಸುವಿರಾ ಎಂದು ಪ್ರಶ್ನೆ ಮಾಡಿದೆ. ಇನ್ನೊಂದ್ ಕಡೆ Ranya Rao gold smuggling case, bitcoin case ತರ ಇದು ಹಳ್ಳ ಹಿಡಿಬಾರ್ದು, ಕರ್ನಾಟಕ ಕಳ್ಳರ ರಾಜ್ಯವಾಗುತ್ತಿದೆ ಅಂತ ಸರ್ಕಾರದ ವಿರುದ್ಧ ಸಿಟಿ ರವಿ ವಾಗ್ದಾಳಿ ನಡೆಸಿದ್ರು. ಇದಕ್ಕೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಉತ್ತರ ಕೊಟ್ರು. ಪ್ರತಿದಿನ ನೂರಾರು ಜನ ಫೋಟೋ ತೆಗೆಸ್ಕೊಳ್ತಾರೆ, ಏನ್ ಮಾಡೋಕಾಗತ್ತೆ ಅಂತ ಬಿಜೆಪಿಯವರ ಕಾಲೆಳೆದ್ರು.
IMA ಹಗರಣದ ತರ ಇದು ಹಳ್ಳ ಹಿಡಿಬಾರ್ದು, ಕಾಯಿನ್ ತರ ಹಳ್ಳ ಹಿಡಿಬಾರ್ದು, ಸಮಗ್ರ ತನಿಖೆ ಆಗಬೇಕು. ಇವೆಲ್ಲ ಕೆಲವೆಲ್ಲ ಏನಾಗ್ತವೆ, ಬಹಳ ಮುಂಚೆ ಸೌಂಡ್ ಮಾಡ್ತವೆ, ಆಮೇಲೆ ಸೌಂಡ್ಲೆಸ್ ಆಗ್ಬಿಡ್ತವೆ. ಈ ಕಳ್ಳರದೇ ರಾಜ್ಯ ಆದಂಗೆ ಆಯ್ತಿದು. ಸಂಪನ್ನರಿಗೆ ಎಲ್ಲಿ ಬೆಲೆ ಇದೆ? ನ್ಯಾಯವಾಗಿ ಪ್ರಾಮಾಣಿಕವಾಗಿ ವ್ಯವಹಾರ ಮಾಡೋನಿಗೆ ಏನ್ ಗೌರವ ಇದೆ? ಈ ಕಳ್ಳರದೇ ರಾಜ್ಯ ಆಗುತ್ತೆ.
ಒಲ್ಲಿ ಯಾರು ಈಗ ಚೀಫ್ ಮಿನಿಸ್ಟರ್ ಒಂದು ಮದುವೆಗೆ ಹೋಗಿದ್ರು, ನಾವು ಒಂದು ಮದುವೆಗೆ ಹೋಗಿದ್ದೆ, ನನ್ನ ಪಕ್ಕನ ಬಂದು ಯಾರೋ ನಿಂತ್ಕೊಂಡಿರ್ತಾರೆ, ಅವ್ರೇನೋ ಕ್ರೈಮ್ ಮಾಡ್ಬಿಡ್ತಾರೆ, ನಾವು ಅದಕ್ಕೆ ಸಪೋರ್ಟಾ? ಸುಮ್ಮನೆ ನಿಮ್ಗೆ ಹೇಳಿ ಸ್ಪೆಸಿಫಿಕ್ ಆಗಿ.
ರಾಜಕೀಯ ಏನಾದ್ರೂ ಇರ್ಲಿ, ಅಂತಾರಾಷ್ಟ್ರೀಯ ಏರ್ಪೋರ್ಟ್ನಿಂದ ಭದ್ರತೆಗೆ ಬದಿಗಿಟ್ಟು ನಟಿ ಮಣಿಗೆ ಸಹಕಾರ ಸಿಕ್ಕಿದೆ. ಹಾಲಿವುಡ್, ಬಾಲಿವುಡ್ ನಟರು, ಕೇಂದ್ರ ಸಚಿವರು ಬಂದ್ರು ಭದ್ರತಾ ತಪಾಸಣೆ ಮಾಡಿ ಕಳಿಸೋವಾಗ ಮೂರ್ನಾಲ್ಕು ಸಿನಿಮಾದಲ್ಲಿ ನಟಿಸಿದವಳಿಗೆ ಭದ್ರತಾ ವ್ಯವಸ್ಥೆಯನ್ನೇ ಉಲ್ಟಾ ಪಲ್ಟಾ ಮಾಡ್ತಾರೆ ಅಂದ್ರೆ ಏನರ್ಥ? ನಿಜಕ್ಕೂ ಇದು ದೇಶದ ಭದ್ರತೆಗೆ ಸವಾಲಾಗಿರುವ ಪ್ರಕರಣ. ನೋಡೋಣ, ಕೋರ್ಟ್ ರನ್ಯಾಗೆ ಬೇಲ್ ಕೊಡುತ್ತಾಗಿಲ್ವಾ, ಸಿಬಿಐ ಡಿಆರ್ಐ ತನಿಖೆಯಲ್ಲಿ ದೊಡ್ಡ ದೊಡ್ಡವರ ಮುಖವಾಡ ಕಳಚುತ್ತಾಗಿಲ್ವಾ ಅಂತ. Bureau report, News18 Bengaluru.